Kaveri ಜಲಾನಯ ಪ್ರದೇಶದ ಜನತೆಗೆ ನೀರನ್ನ ಕೊಡಬೇಕು, ಬ್ಯಾಲೆನ್ಸಿಂಗ್ ರಿವರ್ಸರ್ ರಿಸರ್ವೇಯರ್ ಮಾಡಬೇಕು ಅಂತೇಳಿ ನಾವೆಲ್ಲ ಮೇಕೆದಾಟಿನಿಂದ ಪ್ರಾರಂಭ ಮಾಡ್ದು. ನಮ್ಮ ವಿರೋಧ ಪಾರ್ಟಿಯವರು ನಮ್ಮನ್ನ ನಿಲ್ಲಿಸಬೇಕು ಅಂತೇಳಿ ಬೇಕಾದಷ್ಟು ಕೇಸ್ಗಳು, ಒಂದು ಇನ್ನೂರು ಜನ ನಾಯಕರ ಮೇಲೆ ಕೇಸ್, ನಮ್ಮ ಹೋರಾಟ ನಿಂತ್ಕೊಳ್ತು. ಕೋವಿಡ್ ಸಂದರ್ಭ ನಿಮ್ಮ ಮಂಡ್ಯದವರು ಪಾದಯಾತ್ರೆ ಹೆಜ್ಜೆ ಹಾಕ್ಬೇಕಾಯ್ತು. ನಮ್ಮ ಎಲ್ಲ ಮಂಡ್ಯ ನಾಯಕರುಗಳೆಲ್ಲ ಪಂಚೆ ಉಟ್ಕೊಂಡು ಕಬ್ಬನ್ ಜಲೆ ಇಟ್ಕೊಂಡು ಎಲ್ಲ ಬಂದು ಹೊರಡಬೇಕು ಅನ್ನೋ ದಿನನೇ ಆವತ್ತು ನಾವು ರಾಮನಗರದಲ್ಲಿ ನಿಲ್ಲುವಂತ ಒಂದು ಪರಿಸ್ಥಿತಿ. ಒಂದು ಶಪಥವನ್ನ ಮಾಡ್ದೋ, ಒಂದು ಸಂಕಲ್ಪವನ್ನ ಮಾಡ್ದೋ, ಏನಾದ್ರೂ ಚಿಂತೆ ಇಲ್ಲ, ಜೈಲ್ಗೆ ಹೋದ್ರೂ ಚಿಂತೆ ಇಲ್ಲ, ಕೇಸ್ ಹಾಕಿದ್ರು ಚಿಂತೆ ಇಲ್ಲ, ಯಾವ ಕೋವಿಡ್ ಕೂಡ ಪ್ರಕೃತಿಯ ಪ್ರಕೃತಿಯ ನಿಯಮದ ಮುಂದೆ ಆ ಭಗವಂತ ತಾಯಿ ಚಾಮುಂಡಿ ನಮ್ಮನ್ನ ಬದುಕಿಸ್ತಾಳೆ ಅಂತೇಳಿ ಅಲ್ಲಿಂದನೇ ಮುಂದುವರಿಸ್ತೇವೆ ಅಂತೇಳಿ ನಾವು ಮಾತನ್ನು ಕೊಟ್ಟು, ಅದಾದ್ಮೇಲೆ ಬೆಂಗಳೂರವರು ಕೂಡ ನಡೆದು ನಮ್ಮ ಜನರಿಗೆ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟು, ಈ ರಾಜ್ಯದ ಜನತೆ kaveri ಹುಟ್ಟೋಯಿಂದ ಹಿಡಿದು ಬೆಂಗಳೂರು kaveri ತಮಿಳುನಾಡಿಗೆ ಕಳಿಸೋವರೆಗೂ ನಿಮ್ಗೆ ಇಷ್ಟ ಇದ್ದಂತ ಪ್ರತಿನಿಧಿಗಳನ್ನ ನೀವು ಆಯ್ಕೆಯನ್ನು ಮಾಡಿ kaveri ಹುಟ್ಟಿ ಕೊನೆಗೆ ಮೇಕೆದಾಟ್ಗೆ ಹೋಗೋವರೆಗೂ ಕೂಡ ಕಾಂಗ್ರೆಸ್ನ ಶಾಸಕರನ್ನ ಆಯ್ಕೆ ಮಾಡಿ ಈ ರಾಜ್ಯದ ಜನತೆಗೆ ಸೇವೆಯನ್ನ ಮಾಡಲಿಕ್ಕೆ ತಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ನಿಮ್ಮ ಋಣವನ್ನ ತೀರಿಸ್ತೇವೆ. ವಿಶ್ವಾಸ ಇರಲಿ, ನಂಬಿಕೆ ಇರಲಿ.